ಸ್ನೇಹಿತರೆ ನಮಸ್ಕಾರ, welcome to movie doctor. ಕೆಲವು ಮೂವಿಗಳನ್ನು ಎಷ್ಟೇ ಪ್ರಯತ್ನಿಸಿದ್ರೂ ಮೂವಿ ಅನ್ನೋ ಭಾವನೆಯಲ್ಲಿ ನೋಡೋಕ್ಕಾಗಲ್ಲ. ಯಾಕಂದರೆ ಸಿನಿಮಾದಲ್ಲಿ ತೋರಿಸೋ ಕೆಲವು ದೃಶ್ಯಗಳು ನಮ್ಮಲ್ಲೇ ಹಲವಾರು ಪ್ರಶ್ನೆಗಳನ್ನು, ಗೊಂದಲಗಳನ್ನು ಹುಟ್ಟುಹಾಕಿಬಿಡುತ್ತವೆ. ಹೌದು, ನಾವು ನಿಜವಾಗ್ಲೂ ಯಾವ ಶತಮಾನದಲ್ಲಿದ್ದೀವಿ? ಇವೆಲ್ಲ ನಿಜಾನಾ? ಈಗಲೂ ಈ ಥರ ಘಟನೆಗಳು ನಡೀತಾವ? ಅಂದರೆ ವ್ಯಕ್ತಿ ವಿಕಸನ, ವ್ಯಕ್ತಿತ್ವ ವಿಕಸನ ಇವೆಲ್ಲ ಬರೀ ತೋರಿಕೆಯ ದೊಂಬರಾಟನ? ಹಾಗಾದರೆ ನಾಗರಿಕರು ಅನ್ನೋ ಮುಖವಾಡ ಹಾಕ್ಕೊಂಡು ಸಮಾಜದಲ್ಲಿ ಗಣ್ಯರೆನಿಸಿಕೊಂಡು ಆಂತರ್ಯದಲ್ಲಿ ಅನಾಗರಿಕ ಭಾವನೆಗಳನ್ನ ತುಂಬಿಕೊಂಡು ಸಾಕ್ತಾ ಇದೆಯಾ ಮನುಕುಲದ ಸಮಾಜ ಅನ್ನಿಸದೇ ಇರಲ್ಲ. ಸ್ನೇಹಿತರೆ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಲ್ಲ, ಬದಲಾಗಿ ನಾನಿವತ್ತು ಮಾತಾಡ್ತಾ ಇರುವಂಥ ಸಿನಿಮಾ ನೆಂಜುಕು ನಿಧಿಯ ಸಾರಾಂಶ. ಇದು 2022ರಲ್ಲಿ ಬಿಡುಗಡೆಯಾದ ತಮಿಳಿನ ಸಿನಿಮಾ ಹಾಗೂ 2019ರಲ್ಲಿ ಹಿಂದಿಯಲ್ಲಿ ಬಿಡುಗಡೆಯಾಗಿದ್ದ ಆರ್ಟಿಕಲ್ 15ನ ರಿಮೇಕ್ ಕೂಡ ಹೌದು. ಇದನ್ನು ಅರುಣ್ ರಾಜ್ ಕಾಮರಾಜ್ ಅವರು ತಮ್ಮ ನೇಟಿವಿಟಿಗೆ ತಕ್ಕಂತೆ ತಮಿಳಿನಲ್ಲಿ ನಿರ್ದೇಶಿಸಿದ್ದಾರೆ ಹಾಗೂ ಇದು ಕನ್ನಡ, ತೆಲುಗು ಹಾಗೂ ಮಲಯಾಳಂನಲ್ಲೂ OTTಯಲ್ಲಿ ವೀಕ್ಷಣೆಗೆ ಲಭ್ಯ ಇದೆ. ಈ ಸಿನಿಮಾ ಬಗ್ಗೆ ಬಹುತೇಕ ವಿಡಿಯೋಗಳು ಆಲ್ರೆಡಿ ಬಂದಿವೆ ಆ್ಯಂಡ್ ಹಲವರು ಇದನ್ನು ನೈಜ ಘಟನೆ ಆಧಾರಿತ ಚಿತ್ರ ಅಂತಲೂ ಬಿಂಬಿಸಿದ್ದಾರೆ. ಇರಬಹುದೇನೋ, ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಬಟ್ ಆಗಾಗ್ಗೆ ದಿನಪತ್ರಿಕೆಗಳಲ್ಲಿ ಈ ತರಹದ ಸುದ್ದಿಗಳನ್ನು ಓದಿರೋ ನೆನಪು ನನಗಿದೆ. ಸೊ ನನ್ನ ಪ್ರಕಾರ ಈ ಕತೆ ಈ ತರಹದ ಹಲವು ಘಟನೆಗಳಿಂದ ಪ್ರೇರಿತವಾಗಿ ಸಿದ್ಧಗೊಂಡಿರುವ ಚಿತ್ರ ಅನ್ನೋದು ನನ್ನ ಭಾವನೆ. ಉತ್ತರ ಪ್ರದೇಶದ ಒಂದು ಊರು, ಅಲ್ಲಿನ ಜಾತಿ ವ್ಯವಸ್ಥೆ ಅಂದರೆ ಕೀಳು ಜಾತಿಯವರು ಮೇಲು ಜಾತಿಯವರನ್ನ ಟಚ್ ಮಾಡೋ ಹಾಗಿಲ್ಲ. ಅವರು ಉಪಯೋಗಿಸೋ ಕೆರೆ, ಕಟ್ಟೆ, ಬಾವಿಗಳ ನೀರು ದಲಿತರಿಗೆ ನಿರ್ಬಂಧ. ಕೆಳಜಾತಿಯ ಯುವಕರು ಮೇಲ್ಜಾತಿಯ ಹುಡುಗಿಯರನ್ನ ನೋಡಿದ್ದಕ್ಕೆ ಸಾರ್ವಜನಿಕವಾಗಿ ಶಿಕ್ಷೆ. ದಲಿತ ಮಹಿಳೆ ಅಂಗನವಾಡಿಯ 150 ಮಕ್ಕಳಿಗೆ ಅಡಿಗೆ ಮಾಡಿದ್ದಕ್ಕೆ ಆಕೆ ತಯಾರಿಸಿದ ಅಡುಗೆ ಮಣ್ಣುಪಾಲು ಹಾಗೂ ಆಕೆಗೆ ಶಿಕ್ಷೆ ಕೂಡ. ಇದನ್ನೆಲ್ಲ ಪೊಲೀಸ್ನವರ ಮುಂದೆ ಹೇಳ್ಕೊಂಡು ನ್ಯಾಯ ಕೇಳೋ ಆಲೋಚನೆ ಮಾಡಿದ್ರೆ ಪೊಲೀಸ್ ಇಲಾಖೆಯ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಒಬ್ಬ ಮೇಲ್ಜಾತಿಯವನು ಆ್ಯಂಡ್ ಇಲಾಖೆಯಲ್ಲಿಯೂ ಈ ಜಾತಿ ವ್ಯವಸ್ಥೆ ಬೇರೂರಿದೆ. ಜೊತೆಗೆ ಊರಿನ MLAಯ ಅಕ್ಕನ ಮಗನೇ ದೊಡ್ಡ ಕಾಂಟ್ರಾಕ್ಟರ್. ಬಹುತೇಕ ಆ ಊರಿನ 90% ವ್ಯವಹಾರಗಳು ಈತನ ಕೈಯಲ್ಲೇ ಇದೆ ಆ್ಯಂಡ್ ಈತನ ಗುಲಾಮರಂತೆ ಕಾರ್ಯನಿರ್ವಹಿಸ್ತಿರೋ ಪೊಲೀಸ್ ವ್ಯವಸ್ಥೆ. ಹೀಗಿರಬೇಕಾದ್ರೆ ಅಲ್ಲಿನ ಜಾತಿ ವ್ಯವಸ್ಥೆಯನ್ನ ಒಡೆದು ಹಾಕೋರಾದ್ರೂ ಯಾರು? ಇಂತಹ ಶೋಷಣೆಗಳನ್ನ ಸಹಿಸೋಕಾಗದೆ ತನ್ನದೇ ಗುಂಪನ್ನ ಕಟ್ಟಿಕೊಂಡು ಅನ್ಯಾಯ, ಜಾತಿ ತಾರತಮ್ಯ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ನಡೆಸುತ್ತಿರುವ ವಿದ್ಯಾವಂತ ಯುವಕನೇ ಕುಮಾರನ್. ಬಟ್ ಪ್ರತಿಫಲವಾಗಿ ಈತನಿಗೆ ಸಿಕ್ಕಿರುವ ಬಹುಮಾನ ಅಂದ್ರೆ ಇವನ ಮೇಲೆ ಹಾಕಿರುವ ಹತ್ತಾರು ಫೇಕ್ ಕಂಪ್ಲೇಂಟ್ಗಳು. ಆದರೂ ಇಡೀ ಊರಿನ ದಲಿತರು, ಪೌರಕಾರ್ಮಿಕರು ಕುಮಾರನ್ನನ್ನು ತಮ್ಮ ಸಮುದಾಯದ ನಾಯಕನೆಂದು ಪರಿಗಣಿಸಿ ಅವನ ಬಗ್ಗೆ ಊರಿನ ಯಾವ ಮೇಲ್ಜಾತಿಯವ್ರಿಗಾಗ್ಲಿ ಪೊಲೀಸ್ನವ್ರಿಗಾಗ್ಲಿ ಮಾಹಿತಿ ಕೊಡದೆ ಅವನ ಹೋರಾಟಕ್ಕೆ ಸಪೋರ್ಟ್ ಮಾಡ್ತಿರ್ತಾರೆ. ಇಂಥ ಪರಿಸ್ಥಿತಿಲಿ ಈ ಊರಿಗೆ IPS ಅಧಿಕಾರಿ ವಿಜಯ್ ರಾಘವನ್ನ ಪೋಸ್ಟಿಂಗ್ ಆಗುತ್ತೆ. ಈತನಿಗೆ ಇದು ಮೊದಲನೇ ರಿಪೋರ್ಟಿಂಗ್ ಆದರೂ ಎರಡನೇ ಪೋಸ್ಟಿಂಗ್. Because ಮೊದಲನೇ ಪೋಸ್ಟಿಂಗ್ ತೆಗೆದುಕೊಳ್ಳೋಕ್ಕೂ ಮುಂಚೆ ಅಲ್ಲಿನ ರಾಜಕಾರಣಿಯನ್ನ ಭೇಟಿಯಾಗಿಲ್ಲ ಅಂತ ಈತನನ್ನ ಎರಡೇ ದಿನಕ್ಕೆ ಇಲ್ಲಿಗೆ ವರ್ಗಾಯಿಸಿರ್ತಾರೆ. ಈತ ಇಲ್ಲಿಗೆ ಬಂದ ನಂತರ ಮೊದಲೇ ಹೇಳಿದ MLA ಅಕ್ಕನ ಮಗ ಕಾಂಟ್ರಾಕ್ಟರ್ ವಿಜಯ್ನನ್ನ ಫಂಕ್ಷನ್ಗೆ ಇನ್ವೈಟ್ ಮಾಡ್ತಾನೆ ಆ್ಯಂಡ್ ವಿಜಯ್ ಆ ಫಂಕ್ಷನ್ನ ಅಟೆಂಡ್ ಕೂಡ ಮಾಡ್ತಾನೆ. ಮರುದಿನ ಊರಿನ ಹೊರಗೆ ಒಂದು ಮರದಲ್ಲಿ ಎರಡು ಮೈನರ್ ದಲಿತ ಹೆಣ್ಣು ಮಕ್ಕಳ ಶವ ನೇಣು ಹಾಕಿದ ಸ್ಥಿತಿಯಲ್ಲಿ ಕಂಡುಬರುತ್ತೆ ಹಾಗೂ ಮೂರನೇ ಹೆಣ್ಮಗು ಸತ್ಯ ಕಾಣೆಯಾಗಿರೋದು ತಿಳಿಯುತ್ತೆ. ಈ ವಿಷಯ ತಿಳಿದು ವಿಜಯ್ ಅಲ್ಲಿಗೆ ಹೋಗ್ತಾನೆ. ಬಟ್ ಅಲ್ಲಿನ ಇನ್ವೆಸ್ಟಿಗೇಷನ್ ಪ್ರೊಸೀಜರ್ ವಿಜಯ್ಗೆ ತುಂಬಾ ವಿಚಿತ್ರ ಅನ್ಸುತ್ತೆ. ಆತನ ಇಲಾಖೆಯ circle inspector Sundaran post mortem report ಬರೋಕ್ಕೂ ಮುಂಚೆನೆ ಈತನೇ ಹಾನರರಿ ಕಿಲ್ಲಿಂಗ್, I mean ಸತ್ತಿರುವ ಇಬ್ರು ಹೆಣ್ಮಕ್ಳು ಸಲಿಂಗಿಗಳು, ಈ ವಿಷಯ ತಿಳಿದು ಆ ಕುಟುಂಬದವರೇ ಮರ್ಯಾದಾ ಹತ್ಯೆಯನ್ನ ಮಾಡಿದ್ದಾರೆ ಅಂತ ಬರೆದು ಫೈಲ್ನ ತಗೊಬಂದು ವಿಜಯ್ಗೆ, ಸರ್ ಈ ಫೈಲ್ಗೆ ಸೈನ್ ಮಾಡಿ ಕೇಸ್ನ ಕ್ಲೋಸ್ ಮಾಡಿಬಿಡ್ತೀನಿ ಅಂತಾನೆ. ಸರ್ಕಲ್ ಇನ್ಸ್ಪೆಕ್ಟರ್ನ ವರ್ತನೆ ವಿಜಯ್ಗೆ ವಿಚಿತ್ರ ಅನ್ಸುತ್ತೆ. ಸೊ ಆತನಿಗೆ ಸರಿಯಾಗಿ ಪ್ರೊಸೀಜರ್ ಫಾಲೋ ಮಾಡೋಕ್ಕೆ ವಾರ್ನ್ ಮಾಡಿ ಡೆಡ್ ಬಾಡಿಗಳನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಶೇರ್ ಮಾಡೋಕೆ ಹೇಳಿ ಹೋಗ್ತಾನೆ. ವಿಜಯ್ ಎಷ್ಟೇ ಇನ್ಸ್ಟ್ರಕ್ಷನ್ ಕೊಟ್ಟರು ಸರ್ಕಲ್ ಇನ್ಸ್ಪೆಕ್ಟರ್ ಸುಂದರಂ ಮಾತ್ರ ಆತನ ರೀತಿಲೇ ಕೇಸ್ ಕ್ಲೋಸ್ ಮಾಡೋದಕ್ಕೆ ಏನ್ ಮಾಡಬೇಕೋ ಅದನ್ನೇ ಮಾಡ್ತಿರ್ತಾನೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಅಸಿಸ್ಟೆಂಟ್ ಡಾಕ್ಟರ್ ಈ ಎರಡು ಹೆಣ್ಣು ಮಕ್ಕಳ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂಡ್ ನಂತರ ಕೊಲೆ ಮಾಡಿ ಮರಕ್ಕೆ ನೇಣು ಹಾಕಿದ್ದಾರೆ ಎಂದು ಬರೆದಿರುವ ರಿಪೋರ್ಟ್ ಅನ್ನ ನೋಡಿದ CI, I mean circle inspector, post mortem ಡಿಪಾರ್ಟ್ಮೆಂಟ್ನ senior doctor ಜೊತೆ ಮಾತಾಡಿ ಈ ಎಲ್ಲಾ ವಿಷಯಗಳನ್ನು ಬದಲಿಸಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ನಾರ್ಮಲ್ ಸೂಸೈಡ್ ಅಂತ ರಿಪೋರ್ಟ್ ಬರ್ಸಿರ್ತಾನೆ. ಇದನ್ನೆಲ್ಲ ಅರಿತ ವಿಜಯ್ ಈ ಕೇಸನ್ನ ತಾನೇ ಹ್ಯಾಂಡಲ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ನಂತರ ಏನಾಗುತ್ತೆ? ಆ ಎರಡು ದಲಿತ ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ಏನಾಯ್ತು? ಅತ್ಯಾಚಾರ ಮಾಡಿ ಕೊಲೆ ಮಾಡೋಕಾದ್ರೂ ಏನ್ ಕಾರಣ? ಮೂರನೇ ಹೆಣ್ಣು ಮಗು ಸತ್ಯ ಎಲ್ಲಿದ್ದಾಳೆ? ಆಕೆಗೇನಾಗಿದೆ? ಇದರ ಹಿಂದೆ ಯಾರ ಕೈವಾಡ ಇದೆ? ವಿಜಯ್ ಕೂಡ ಇವರ ಸಂಚಿಗೆ ಬಲಿಪಶುವಾಗಿ ಸೋಲೊಪ್ಕೊಂಡು ಸುಮ್ಮನಾಗ್ತಾನ ಅಥವಾ ಎಲ್ಲವನ್ನ ಭೇದಿಸಿ ಇವರೆಲ್ಲರ ಎಡೆಮುರಿ ಕಟ್ಟಿ ಅನ್ಯಾಯವಾಗ್ತಿರೋ ಜನಾಂಗಕ್ಕೆ ಆ್ಯಂಡ್ ಸಾವನ್ನಪ್ಪಿದ ದಲಿತ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತಾನ? ಇವೆಲ್ಲವನ್ನ ನಾನು ಹೇಳೋದಕ್ಕಿಂತ ನೀವೇ ನೋಡಿ ತಿಳ್ಕೊಳ್ಳೋದು ಸಮಂಜಸ ಅನ್ನೋದು ನನ್ನ ಭಾವನೆ. ಸ್ನೇಹಿತರೆ, ಇದನ್ನೆಲ್ಲ ನೋಡಿದ್ರೆ ಭಾರತ ಸಂವಿಧಾನದ 15ನೇ ವಿಧಿ, I mean article 15ನಲ್ಲಿ ನಮೂದಿಸಿರುವ ರಾಜ್ಯದ ಯಾವುದೇ ನಾಗರಿಕನ ವಿರುದ್ಧ ಧರ್ಮ, ಜನಾಂಗ, ಜಾತಿ, ಲಿಂಗ, ಜನ್ಮಸ್ಥಳ ಅಥವಾ ಅವುಗಳಲ್ಲಿ ಯಾವುದಾದರೂ ಒಂದರ ಆಧಾರದ ಮೇಲೆ ತಾರತಮ್ಯ ಮಾಡೋದಾಗ್ಲಿ, ಸಾರ್ವಜನಿಕ ಸ್ಥಳಗಳಿಗೆ ಪ್ರವೇಶ ನಿರ್ಬಂಧ ಮಾಡೋದಾಗ್ಲಿ ಸಲ್ಲದು. ಈ ಥರ ಮಾಡಿರುವಂಥ ಕಾಯ್ದೆ ಇನ್ನೂ ಸಂವಿಧಾನದ ಪುಟಗಳಲ್ಲಿ ಕೇವಲ ವ್ಯಾಖ್ಯಾನವಾಗಿಯೇ ಉಳಿದಿದೆಯಾ? ನಿಮ್ಗೇನನ್ಸುತ್ತೆ? ಈ ಸಿನಿಮಾ OTTಯಲ್ಲಿ ಲಭ್ಯವಿದೆ. ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪುನಃ ಸಿಗ್ತೀನಿ ಮತ್ತೊಂದು ಉತ್ತಮ ಕಂಟೆಂಟ್ ಜೊತೆ. Until then, your review surgeon is signing off. Take care.